ಸಿಎಂ ನಿವಾಸದ ಬಳಿ ಇದ್ದಕ್ಕಿದ್ದಂಗೆ ಕಾರ್ಗೆ ಒಂದು ಬೆಂಕಿ ತಗುಲಿರ್ತಕ್ಕಂಥದ್ದು ಸಾಕಷ್ಟು ಸ್ಥಳೀಯರ ಆತಂಕಕ್ಕೂ ಕೂಡ ಕಾರಣ ಆಗಿರ್ತಕ್ಕಂಥದ್ದು, ಹಾಗೆ ಪೊಲೀಸರ ಆತಂಕಕ್ಕೂ ಕೂಡ ಕಾರಣ ಆಗಿರ್ತಕ್ಕಂಥದ್ದು ನೋಡ್ತಾ ಇರ್ಬೋದು. ನೇರವಾಗಿ ದೃಶ್ಯಾವಳಿ ಇದು. ಸೊ ಅಂದರೆ ಇಲ್ಲಿ ಕಾರ್ ಏನಿದೆಯೋ ಅದು ಸಂಪೂರ್ಣವಾಗಿ ಸುಟ್ಟು ಕರಕಲಾಗ್ತಾ ಇರ್ತಕ್ಕಂಥದ್ದು. ಬಟ್ ಇಲ್ಲೇ ಹೋಟೆಲ್ಗೆ ಓಡಾಡುವಂತಹ ಸ್ಥಳೀಯರಿಗೂ ಕೂಡ ಮತ್ತು ಜನರಿಗೂ ಕೂಡ ಒಂದಿಷ್ಟು ಆತಂಕ ಆಗಿರ್ತಕ್ಕಂಥದ್ದು ನೋಡ್ತಾ ಇರ್ಬೋದು. ಇಲ್ಲಿ ಅಂದರೆ ಕೆಲವೇ ಕ್ಷಣಗಳ ಹಿಂದಷ್ಟೇ ಆಗ್ತಾ ಇರುವಂತಹ ಘಟನೆ ಇದು. TV9 ಕ್ಯಾಮರಾದಲ್ಲಿ ಸೆರೆ ಆಗ್ತಾ ಇರುವಂತಹ ದೃಶ್ಯ. ಅಂದರೆ ಇಲ್ಲಿ ಸಂಪೂರ್ಣವಾಗಿ ಏನಂತಾರೆ ಕಾರ್ ಸುಟ್ಟು ಕರಕಲಾಗ್ತಾ ಇದೆ ಅಂತಂದ್ರೆ ಈಗಷ್ಟೇ ಟೈರ್ ಬ್ಲಾಸ್ಟ್ ಆಗಿರುವಂಥದ್ದು, ಹಾಗೆ ಡೀಸೆಲ್ ಟ್ಯಾಂಕ್ ಬ್ಲಾಸ್ಟ್ ಆಗ್ತಾ ಇರುವಂತಹ ಸನ್ನಿವೇಶವನ್ನು ಕೂಡ ಇಲ್ಲಿ ನೋಡ್ತಾ ಇರುವಂಥದ್ದು. ಸೊ ಇಲ್ಲಿ ಏನಂತಂದರೆ ಪ್ರಮುಖವಾಗಿದ್ದು ರಸ್ತೆಯ ಮಧ್ಯಭಾಗದಲ್ಲಿ ಅಂದರೆ ಸಿಟಿ ಸರೌಂಡಿಂಗ್ ಇರುವಂಥದ್ದು, ಸಾಕಷ್ಟು ಸಂಖ್ಯೆಯ ಜನರು ಓಡಾಡ್ತಾ ಇರ್ತದೆ. ಸಹಜವಾಗಿ ಇಲ್ಲಿ ಅಂತಂದರೆ ಒಂದಿಷ್ಟು ಆತಂಕದಲ್ಲಿ ನೋಡ್ತಾ ಇರುವಂಥದ್ದು ಏನಾಗಿರ್ಬೋದು ಹೇಗೆ ಅನ್ನುವಂಥದ್ದು, ಇನ್ನೂ ಕೂಡ ಯಾಕಾಯಿತು ಹೇಗೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇಲ್ಲ. ಸೊ ಸಂಪೂರ್ಣವಾಗಿ ಯಾವ ರೀತಿ ಇಲ್ಲಿ ಒಂದು ದೃಶ್ಯಾವಳಿ ಇದೆ ಅನ್ನೋಂಥದ್ದು ತೋರಿಸ್ತೀನಿ. ಪೊಲೀಸರು ಕೂಡ ಆತಂಕಕ್ಕೊಳಗಾಗಿರ್ತಕ್ಕಂಥದ್ದು. ಇಲ್ಲಿ ಏನೋ ಸಿಎಂ Siddaramaiah ನವರ ನಿವಾಸ ಇರ್ತಕ್ಕಂಥದ್ದು, ಅದರ ಪಕ್ಕದಲ್ಲೇ ಈ ರೀತಿ ಘಟನೆ ಆಗಿರ್ತಕ್ಕಂಥದ್ದು ಸಹಜವಾಗಿ ಸ್ಥಳೀಯರಿಗೆ ಆತಂಕ ಹೆಚ್ಚಾಗಿದೆ. ಸೊ ಇದ್ದಕ್ಕಿದ್ದಂತೆ ಹತ್ತಿಕೊಂಡಂತಹ ಬೆಂಕಿ ಇದು ITC Windsor manner ಬಳಿ ಆಗಿರುವಂತಹ ಘಟನೆ ನೋಡ್ತಾ ಇರ್ಬೋದು. ಮತ್ತೊಮ್ಮೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಕಾರ್ನ ಅವಶೇಷಗಳೇನಿದೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರ್ತಕ್ಕಂಥದ್ದು, ಇನ್ನೂ ಕೂಡ ಟೈರ್ ಬ್ಲಾಸ್ಟ್ ಆಗ್ತಾ ಇರುವಂತಹ ದೃಶ್ಯಾವಳಿ ಕೂಡ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನಂತಂದರೆ ಇದ್ದಕ್ಕಿದ್ದಂತೆ ಕಾರ್ಗೆ ಬೆಂಕಿ ತಗುಲಿ ಸ್ಥಳೀಯರಿಗೆ ಹಾಗೆ ಪೊಲೀಸರಿಗೆ ಸಾಕಷ್ಟು ಆತಂಕ ಉಂಟಾಗುವಂಥ ಸನ್ನಿವೇಶ ಕೂಡ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ಇದು ನನ್ನ ಹಿಂದ್ಗಡೆ ಕಂಡು ಬರ್ತಾ ಇರ್ತಕ್ಕಂಥ ದೃಶ್ಯಾವಳಿ. ರಸ್ತೆಯ ಮಧ್ಯಭಾಗದಲ್ಲಿ ಆಗಿರ್ತಕ್ಕಂಥದ್ರ ಬೆನ್ನಲ್ಲೇ ಸಾಕಷ್ಟು ಆತಂಕಕ್ಕೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.